ಅವ್ರನ್ನ ಕನ್ನಡಿಗರನ್ನ ಒಳಗಡೆ ಬಿಟ್ಕೊಂಡ್ರೆ ಅವರು ಪ್ರತಿಯೊಂದನ್ನು ಕೂಡ ಇಲ್ಲಿ ಪ್ರಶ್ನೆ ಮಾಡಿ ಕೇಳ್ತಾರೆ ಅಂತೇಳಿ ಕನ್ನಡಿಗರನ್ನ ಯಾವುದೇ ಕಾರಣಕ್ಕೂ ಅಲ್ಲಿ ಕೆಲ್ಸಕ್ಕೆ ಸೇರಿಸ್ಕೊಳ್ಳೋದಿಲ್ಲ.
ಈ ಕ್ವಿಕ್ ರೈಡು ಆಮೇಲೆ ಈ ಎಲೆಕ್ಟ್ರಿಕ್ ಗಾಡಿಗಳಲ್ಲಿ ನಮ್ಮ ಯಾವ ಲೋಕಲ್ ಡ್ರೈವರ್ಗಳಿಲ್ಲ ಇಲ್ಲಿ.
ಕನ್ನಡಿಗರೇ ಎಚ್ಚೆತ್ತುಕೊಳ್ಳಿ, ನಿಮ್ಮ ಉದ್ಯೋಗಕ್ಕೆ ಕಾದಿದೆ ಗಂಡಾಂತರ. ಅದರಲ್ಲೂ ಕರುನಾಡಿನ ಚಾಲಕರ ಉದ್ಯೋಗಕ್ಕಂತೂ ಕ್ವಿಕ್ ರೈಡ್ ಅನ್ನೋ ಅನ್ಯ ರಾಜ್ಯದ ಕ್ಯಾಬ್ ಸರ್ವಿಸ್ ಸಂಸ್ಥೆ ಕತ್ತರಿ ಹಾಕ್ತಿದೆ.
ಹಾಗೆ ಆ ಕ್ವಿಕ್ ರೈಡ್ ಅನ್ನೋ ಸಂಸ್ಥೆಯಲ್ಲಿ ಸರಿಸುಮಾರು ಒಂದು ಎಂಟುನೂರು ಜನ ಅನ್ಯ ರಾಜ್ಯದ ವ್ಯಕ್ತಿಗಳು ಚಾಲಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅನ್ನೋ ಮಾಹಿತಿನೂ ಕೂಡ ಇದೆ. ಒಂದು ದುರ್ದೈವ ಏನು ಅಂದ್ರೆ ಕನ್ನಡಿಗರು ಕೂಡ ಇರ್ತಾರೆ, ಆದ್ರೆ ಜಾಸ್ತಿ ದಿನ ಇರೋದಿಲ್ಲ. ಬರೀ ಅನ್ಯ ರಾಜ್ಯದವ್ರನ್ನ ಕರ್ಕೊಂಡ್ ಬರ್ತಾರೆ, ಅವ್ರಿಗೆ ಮನ್ಸಿಗೆ ಬಂದಂಗೆ ದುಡಿಸ್ಕೊಂತಾರೆ, ನಿಮ್ಗೆ ಎಲ್ಲಾ ರೀತಿ ಅನುಕೂಲ ಮಾಡ್ಕೊಟ್ಟಿರ್ತೀವಲ್ಲ ಅಂತೇಳಿ ಅವ್ರಿಗೆ ಅದನ್ನ ತೋರಿಸ್ಕೊಡ್ತಾ ಅವರ ಒಂದು ಸಂಪಾದನೆಗೆ ಏನ್ ಅನುಕೂಲತೆಗಳು ಬೇಕೋ ಅದನ್ನ ಮಾಡ್ಕೊಡೋದ್ರ ಮುಖಾಂತರ ಕನ್ನಡಿಗರು ಇದನ್ನೆಲ್ಲ ಪ್ರಶ್ನೆ ಮಾಡ್ತಾರೆ. ಕನ್ನಡಿಗರು ಇಲ್ಲಿ ಕೆಲ್ಸಕ್ಕೆ ಬಂದ್ರೆ ಇದನ್ನೆಲ್ಲ ಧ್ವನಿ ಎತ್ತಿ ಕೇಳ್ತಾರೆ. E S I P F ಅನುಕೂಲ ಮಾಡ್ಕೊಡು ಅಂತ ಕೇಳ್ತಾರೆ. ಸಂಬಳ ನಾನು ಇಷ್ಟು ಗಂಟೆಗೆ ಇಷ್ಟೇ ನನ್ಗೆ ಸಂಬಳ ಕೊಡ್ಬೇಕು ಅಂತ ಕೇಳ್ತಾರೆ. ಕಾರ್ಮಿಕ ಇಲಾಖೆಯ ನಿಬಂಧನೆಗಳ ಬಗ್ಗೆ ಮಾತಾಡ್ತಾರೆ ಅಂತೇಳಿ ಅವ್ರು ಯಾರನ್ನೂ ಕೂಡ ಸೇರಿಸ್ಕೊಳ್ಳದೆ ಇವರು ಅನ್ಯ ರಾಜ್ಯದ ವ್ಯಕ್ತಿಗಳನ್ನ ಕರ್ಕೊಂಬಂದ್ ಕರ್ಕೊಂಬಂದ್ ಈ ರೀತಿ ಕೆಲಸ ಸೇರಿಸ್ಕೊಂಡು ಟೋಟಲಿ ಟ್ರಾನ್ಸ್ಪೋರ್ಟ್ ಲೈನ್ನೇ ಮತ್ತೆ ಚಾಲಕರ ಸಮುದಾಯ, ಇಲ್ಲಿನ ಕರ್ನಾಟಕದ ಕನ್ನಡಿಗ ಚಾಲಕ ಸಮುದಾಯನ ನಿರ್ನಾಮ ಮಾಡೋದಕ್ಕೆ ಹೊಂಟಿರುವಂತ ಕಾರ್ಪೊರೇಟ್ ಸಂಸ್ಥೆಗಳಿವರೆಲ್ಲ.
ಕರ್ನಾಟಕದವ್ರು ಯಾವ ಲೋಕಲ್ ಡ್ರೈವರ್ ಇಲ್ಲ. ನಮ್ಮ ಡ್ರೈವರ್ಗಳೆಲ್ಲ ಪಾಪ ಅವರವರೇ ಕಷ್ಟಪಟ್ಟು ಒಂದು ಲೋನ್ ಮಾಡಿ ಸಾಲ ಗೀಲ ಮಾಡ್ಕೊಂಡ್ಬಂದು ಇಲ್ಲಿ ರಾತ್ರಿ ಹಗಲು ನಿದ್ದೆಗೆಟ್ಟು ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ರಾತ್ರಿನೂ ರೇಟ್ ಸಿಗ್ತಿಲ್ಲ, ಡೇ ಅಲ್ಲೂ ರೇಟ್ ಸಿಗ್ತಿಲ್ಲ. ನಾವು ಯಾರಿಗೆ ಪ್ರಶ್ನೆ ಮಾಡಬೇಕು ಅಂತಾನೂ ಗೊತ್ತಾಗ್ತಿಲ್ಲ.
Lot of drivers in Kerala. Eighty percent of drivers, I mean, I think in our P G full of Kerala, uh, ninety percent of people are Kerala.
Eighty percent drivers Kerala ಅಂತೆ. Where is the P G?
Manikanta, it's one kilometer away from
One kilometer from here.
Eighty percent Kerala, Orissa.
In our P G.
ಹಾಂ, P G, in your P G.
Fifty percent ಕಮ್ಮಿ ಆಗುತ್ತೆ ಗಾಡಿ ಸರ್. ಫಿಫ್ಟಿ ಪರ್ಸೆಂಟ್ ಕಮ್ಮಿ ಆಗುತ್ತೆ ಗಾಡಿ. ಎಲ್ಲಿ ಹೋಗ್ಬೇಕು ಆ ಡ್ರೈವರ್ಗಳೆಲ್ಲ? ಎಲ್ಲಿಗೆ ಹೋಗ್ಬೇಕು?
ಹೌದು, ಈ ಕ್ವಿಕ್ ರೈಡ್ ಟ್ಯಾಕ್ಸಿ ಸಂಸ್ಥೆ ಕರುನಾಡಿನ ಚಾಲಕರಿಗೆ ಅವಕಾಶವೇ ನೀಡುತ್ತಿಲ್ಲ. ಇದಕ್ಕೆ ಈ ಸಂಸ್ಥೆಯಲ್ಲಿ ದುಡಿಯುತ್ತಿರುವ ಸಾವಿರದ ನಾಲ್ನೂರು ಚಾಲಕರ ಪೈಕಿ ಶೇಕಡ ತೊಂಬತ್ತರಷ್ಟು ಚಾಲಕರು ಅನ್ಯ ರಾಜ್ಯದವರೇ ಆಗಿರುವುದು ಸಾಕ್ಷಿಯಾಗಿದೆ.
Weekly weekly payment देते हैं। पूरा आदमी तुम्हारा आदमी है?
हाँ,
हाँ, अला हिंदी वाला है kannada सभी है।
नहीं नहीं, सभी है।
तुम्हारे लोग कितना आदमी है?
इधर तो हो जाएगा, मतलब आप मान लीजिए फिफ्टी परसेंट हम लोग आदमी है, fifty percent.
Fifty percent fifty percent तुम्हारा आदमी है।
ಮಂಗಳವಾರ
मंगलवार मामूल देते हैं, मंगलवार मामूल डालते हैं।
ತೆಲುಗು
तेलुगु होगा
Kannada.
Kannada तेलुगु तेलुगु आदमी ఎంతమంది ఉన్నారు ఇక్కడ?
ಅಂತ రాదా?
ఎవరు లేరన్న, వచ్చినా మాట్లాడు, మనము మాట్లాడము.
हाँ, ಅಲ್ಲ ಏನು
అది మేము అటాచ్ చేయాలా, దానికి చూస్తున్నాము.
అంటే నీ బండ్లా నీకు తక్కువ వస్తాయి అమౌంట్.
Per month
Per month.
Sorry, per month.
Per month, nine hundred fixed hai.
ಹ್ಞೂ
But we should take the three trips per day, three or four.
Three or four compulsory.
Yeah, and compulsory. If we don't get the fourth trip, we have to take the third trip at low board time.
ಇವರೆಲ್ಲ ಎಲ್ಲಿಂದ ಬಂದಿರೋದು ಕೇಳು?
You from you from Kerala.
Hmm? Kerala.
Kerala.
ಜಾಸ್ತಿಗೆಲ್ಲ student ಸ್ಟೂಡೆಂಟಾ? ಕೇರಳದಲ್ಲಿ ಜಾಸ್ತಿ ಡ್ರೈವರ್ ಬರ್ತಾರಲ್ಲ.
Saturday Sunday also you have duty?
ಈ ಕ್ವಿಕ್ ರೈಡ್ ಟ್ಯಾಕ್ಸಿ ಸಂಸ್ಥೆಯಲ್ಲಿ ದುಡಿಯುತ್ತಿರುವ ಹೆಚ್ಚಿನವರು ಒರಿಸ್ಸಾ, ಕೇರಳ, ಬಂಗಾಳ ಭಾಗದವರು. ಇವರನ್ನ ಬೆಂಗಳೂರಿಗೆ ಕರೆತಂದು ವಸತಿ ಸೌಲಭ್ಯವನ್ನು ನೀಡಿ ಅವರನ್ನು ನೇಮಕ ಮಾಡಿಕೊಳ್ಳಲಾಗುತ್ತಿದೆ. ಈ ಕ್ವಿಕ್ ರೈಡ್ ಟ್ಯಾಕ್ಸಿ ಸಂಸ್ಥೆ ಕನ್ನಡಿಗರಿಗೆ ಉದ್ಯೋಗ ಕೊಡದೆ ಅನ್ಯ ರಾಜ್ಯದವರನ್ನ ನೇಮಿಸಿಕೊಳ್ಳುವುದರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರವೇ ಇದೆ. ಅದೇನೆಂದ್ರೆ, ಗ್ರಾಹಕರನ್ನ ಮೆಚ್ಚಿಸಿ ತಮ್ಮ ವ್ಯವಹಾರ ವೃದ್ಧಿಸಲು ಈ ಕ್ವಿಕ್ ರೈಡ್ ಸಂಸ್ಥೆ ಚಾಲಕರ ಮೇಲೆ ಒತ್ತಡ ಹೇರುತ್ತಿದೆ. ಕೂತ್ರೆ ಎದ್ರೆ ಚಾಲಕರಿಗೆ ಫೈನ್ ಹಾಕಿ ಅವರ ಸಂಬಳ ಕಟ್ ಮಾಡುತ್ತಿದೆ. ಇದನ್ನು ಸ್ಥಳೀಯ ಚಾಲಕರು ಪ್ರಶ್ನಿಸ್ತಾರೆ, ಪ್ರತಿಭಟನೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಕನ್ನಡಿಗರಿಗೆ ಉದ್ಯೋಗನೇ ಕೊಡ್ತಿಲ್ಲ ಅನ್ನೋದು ಚಾಲಕರ ಮಾತು.
ಅವ್ರನ್ನ ಕನ್ನಡಿಗರನ್ನ ಒಳಗಡೆ ಬಿಟ್ಕೊಂಡ್ರೆ ಅವರು ಪ್ರತಿಯೊಂದನ್ನು ಕೂಡ ಇಲ್ಲಿ ಪ್ರಶ್ನೆ ಮಾಡಿ ಕೇಳ್ತಾರೆ ಅಂತೇಳಿ ಕನ್ನಡಿಗರನ್ನ ಯಾವುದೇ ಕಾರಣಕ್ಕೂ ಅಲ್ಲಿ ಕೆಲ್ಸಕ್ಕೆ ಸೇರಿಸ್ಕೊಳ್ಳೋದಿಲ್ಲ.
ಅಗ್ರಿಗೇಟರ್ ಲೈಸೆನ್ಸೇ ಇಲ್ಲದೆ ಸೇವೆ. ಹೌದು, ಈ ಕ್ವಿಕ್ ರೈಡ್ ಟ್ಯಾಕ್ಸಿ ಸರ್ವಿಸ್ ಸಂಸ್ಥೆ ಅಗ್ರಿಗೇಟರ್ ಲೈಸೆನ್ಸ್ ಅನ್ನೇ ಪಡೆದಿಲ್ಲ. ಆದರೂ ಕೂಡ ಏರ್ಪೋರ್ಟ್ ಸೇರಿದಂತೆ ಎಲ್ಲ ಕಡೆ ಅನಧಿಕೃತವಾಗಿ ಟ್ಯಾಕ್ಸಿ ಸರ್ವಿಸ್ ಕೊಡ್ತಿದೆ. ಅದು ಬರೋಬ್ಬರಿ ಸಾವಿರದ ನಾಲ್ನೂರು ಎಲೆಕ್ಟ್ರಿಕ್ ಟ್ಯಾಕ್ಸಿ ಹಾಕ್ಕೊಂಡು.
ಈ ಕ್ವಿಕ್ ರೈಡ್ ಅನ್ನೋ ಒಂದು ಸಂಸ್ಥೆ ನಿಜಕ್ಕೂ ಕೂಡ ಅಗ್ರಿಗೇಟರ್ ಲೈಸೆನ್ಸ್ ಅನ್ನೇ ತಗೊಂಡಿಲ್ಲ. ಆರ್ ಟಿ ಒ ಇಲಾಖೆಯಲ್ಲೂ ಕೂಡ ನಮ್ಗೆ ಸ್ವತಃ ಖುದ್ದು ಅಧಿಕಾರಿಗಳೇ ಹೇಳಿದ್ದಾರೆ, ಕ್ವಿಕ್ ರೈಡ್ ಅನ್ನೋ ಸಂಸ್ಥೆ ಅಗ್ರಿಗೇಟರ್ ಲೈಸೆನ್ಸ್ ತಗೊಂಡಿಲ್ಲ ಅಂತೇಳಿ.
ಸರ್, ಆ್ಯಕ್ಚುಲಿ ಆಗ್ತಾ ಇರೋ ಸಮಸ್ಯೆನೇ ಇದು. ಅವ್ರು ಹೊರ ರಾಜ್ಯದವರಿಗೆ ಒಂದು ಸ್ಯಾಲ್ರಿ ಬೇಸ್ ಮೇಲೋ ಅಥವಾ ಅವ್ರಿಗೆ ಒಂದಿಷ್ಟು ಅಮೌಂಟ್ ಅಂತ ಕೊಟ್ಟು ಕರ್ಕೊಂಡ್ ಬರ್ತಿದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ.
ಅಷ್ಟು ಮಾತ್ರ ಅಲ್ಲ, ಇವರು ವೈಟ್ ಬೋರ್ಡ್ ಕಾರುಗಳಿಗೆ ಆ್ಯಪ್ ಹಾಕಿ ಜನರನ್ನ ಸಾಗಿಸುವ ಕೆಲಸವನ್ನು ಮಾಡ್ತಿದ್ದಾರೆ.
ಬ್ಯಾಕ್ಗ್ರೌಂಡ್ ವೆರಿಫಿಕೇಶನೇ ಇಲ್ಲ. ಯಾವುದೇ ಟ್ಯಾಕ್ಸಿ ಚಾಲಕನ ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಅನ್ನು ಪೊಲೀಸರು ಕಡ್ಡಾಯವಾಗಿ ಮಾಡಲೇಬೇಕು. ಆದರೆ ತಮಾಷೆ ನೋಡಿ, ಈ ಕ್ವಿಕ್ ರೈಡ್ ಸಂಸ್ಥೆಯ ಒಬ್ಬನೇ ಒಬ್ಬ ಚಾಲಕನ ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಆಗಿಲ್ಲ. ಆದರೂ ಕೂಡ ಈ ಚಾಲಕರು ಬಿಂದಾಸಾಗಿ ರಸ್ತೆಯಲ್ಲಿ ಗಾಡಿ ಓಡಿಸ್ತಿದ್ದಾರೆ.
ಮತ್ತೆ ಇನ್ನೊಂದೇನು ಅಂದ್ರೆ, ಹೊರ ರಾಜ್ಯದಿಂದ ಬಂದಿರೋ ಅಂತವ್ರು ಮಸ್ಟ್ ಅಂಡ್ should ಇಲ್ಲಿ ಕ್ಯಾಬ್ ಸರ್ವಿಸ್ ಕೊಡಬೇಕು, ಪ್ರಯಾಣಿಕರುಗಳು ಸೇವೆ ಕೊಡಬೇಕು ಅಂದ್ರೆ ಅಗ್ರಿಗೇಟರ್ ಲೈಸೆನ್ಸ್ ಹೇಳುತ್ತೆ. ಅವನು ಎರಡು ವರ್ಷ ಇಲ್ಲಿ ನೆಲೆಸಿರೋರಾಗಿರ್ಬೇಕು, ಕನ್ನಡನ ಸುಲಲಿತವಾಗಿ ಮಾತಾಡೋದಕ್ಕೆ ಬರೋದಾಗಿರ್ಬೇಕು, ಮತ್ತೆ police verification must and should ಇರಲೇಬೇಕು ಅನ್ನೋ ರೀತಿಯಲ್ಲಿ ಪೊಲೀಸ್ ಇಲಾಖೆನೂ ಕೂಡ ಇದರಲ್ಲಿ ಹೇಳಿದೆ. ಜೊತೆಗೆ ಹೈಕೋರ್ಟ್ ಕೂಡ ಎರಡ್ ಸಾವಿರದ ಹದಿನಾರರಲ್ಲಿ ಇನ್ನೂರ ಅರವತ್ತು ಪುಟಗಳಲ್ಲೂ ಕೂಡ ಅದನ್ನ ತಿಳಿಸ್ಕೊಟ್ಟಿದೆ. ಆದ್ರೂ ಸಹ ಈ ಸಂಸ್ಥೆಗಳು ಅದನ್ನ ಯಾವುದನ್ನೂ ಕೂಡ ಪರಿಪಾಲನೆ ಮಾಡದೆ ಇಲ್ಲಿ ಅವ್ರು ಆಡಿದ್ದೇ ಆಟ ಆಗ್ಬಿಟ್ಟಿದೆ.
ನಾವೆಲ್ಲ ಸರ್ವಿಸ್ ಮಾಡ್ತಾನೆ ಇದ್ದೀವಿ ಸರ್. ನನ್ನ I D ನೋಡಿ, ಎಂಟು ವರ್ಷದಿಂದ ನಾನು ಊಬರಲ್ಲಿ ಮಾಡ್ತಾಯಿದ್ದೆ.
Sir four point five ಇದೆ ಸರ್ ರೇಟಿಂಗು.
ಎಂಟು ವರ್ಷದಿಂದ ಎಂಟು ವರ್ಷದಿಂದ ನನಗೆ ಒಂದು ಸತಿ ಟ್ರಿಪ್ ಹೋಗೋಕ್ಕೆ, ಒಂದು ಸತಿ ಟ್ರಿಪ್ ಬರೋಕ್ಕೆ ಖುಷಿ ಆಗೋದು. ಇವತ್ತು ಊಬರ್ ಡ್ಯೂಟಿ ಹಾಕ್ತಾರೆ, ಅವ್ರು ಫೋನ್ ಮಾಡ್ತಾ ಇರ್ತಾರೆ, ಕಂಪ್ನಿಯಿಂದ ಫೋನ್ ಮಾಡಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಕೊಡ್ತೀನಿ ಸರ್ ಅಂತಾರೆ. ಹೋದ್ರೆ ಅಲ್ಲಿ ಐವತ್ತು ಕಿಲೋಮೀಟ್ರಿಗೆ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ತೋರಿಸ್ತಾರೆ.
ಸೂರ್ಯ, ಹಂಗೆ ರೋಡ್ ಕ್ಲಿಯರ್ ಮಾಡ್ರಿ.
ಪಾಪ ಈಗ ಸಾವು ಒಂದೂವರೆ ಸಾವಿರ ಗಾಡಿ ಹಾಕ್ರಿ ಅಂದರೆ ಎಲ್ಲ ಆಗತ್ತೆ. ಈಗ ಅವರಿಗೂ ಗೊತ್ತಿಲ್ಲ. ಈಗ ಆ್ಯಕ್ಚುಲಿ ಕ್ವಿಕ್ ರೈಡಿಗೆ ಹೋಗಿ ನಾವು kannada ಮಾತಾಡ್ತೀವಿ ಅಂತ ಅಪ್ಲಿಕೇಶನ್ ತೊಗೊಂಡ್ರೆ ಯಾವುದೇ ಕಾರಣಕ್ಕೂ ಸೇರಿಸ್ಕೊಳಲ್ಲ. ಯಾಕೆಂದರೆ ಪ್ರಶ್ನೆ ಹುಟ್ಟೋದೇ ಅವ್ರಿಗೆ ಅಲ್ಲಿ. ಅವ್ರಿಗೆ ಎಲ್ಲಿ ಪ್ರಶ್ನೆ ಹುಟ್ಟಲ್ಲ ಅಂಥವ್ರಿಗೆ ಮಾತ್ರ ಡ್ರೈವರಾಗಿ ಕೊಡ್ತಾ ಇರೋದು. ಈಗ ಹಿಂದಿ ಹಿಂದಿ ಮಾತಾಡೋರಿಗೆ, ಮಲಯಾಳಿ ಮಾತಾಡೋರಿಗೆ, ಅವರಿಗೆಲ್ಲ ಡ್ರೈವರಾಗಿ ತೊಗೊಂತಾರೆ. ಯಾಕೆಂದರೆ ಅವ್ರು ಇಲ್ಲಿ ತಲೆ ಎತ್ತಿ ನಡೆಯೋಕ್ಕೆ ಆಗಲ್ಲ. ಈಗ ನಮಗೇನಾದ್ರು ಸಮಸ್ಯೆ ಆಯ್ತಂದರೆ, ಅಣ್ಣ ನನಗೆ ಹಿಂಗೆ ಸಮಸ್ಯೆ ಆಯ್ತಂದರೆ ನಾವು ಇದೇ ಥರ ಡ್ರೈವರ್ ಒಂದಾಗ್ಬಿಡ್ತೀವಿ kannada ಕರ್ನಾಟಕದವರು. ಸೊ ಇವ್ರು ಔಟ್ ಸೈಡ್ ಇರೋದ್ರಿಂದ ಅವ್ರಿಗೆ ಏನೂ ಸಮಸ್ಯೆನೇ ಇಲ್ದಂಗೆ ಅವ್ರು ಸೇಫ್ ಝೋನಲ್ಲಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ.
ಚಾಲಕರಿಗೆ ಯೂನಿಫಾರ್ಮೂ ಇಲ್ಲ. ಈ ಕ್ವಿಕ್ ರೈಡ್ ಟ್ಯಾಕ್ಸಿ ಸರ್ವಿಸ್ನಲ್ಲಿ ಕಾನೂನುಬದ್ಧ ಯೂನಿಫಾರ್ಮೂ ಇಲ್ಲ. ಚಾಲಕರಿಗೆ ತನ್ನದೇ ಸಂಸ್ಥೆಯ ಯೂನಿಫಾರ್ಮ್ ಕೊಟ್ಟು ನೆಲದ ಕಾನೂನು ಮುರಿದಿದೆ.
ಗ್ರೀನ್ ಇಲ್ಲ, ಗ್ರೀನ್ ಇಲ್ಲ ಸರ್, ಗ್ರೀನ್ ಇಲ್ಲ, ಗ್ರೀನ್ ಇಲ್ಲ, ಗ್ರೀನ್ ಗಾಡಿಗಿಲ್ಲ ಸರ್.
ಸರ್, ಆ್ಯಕ್ಚುಲಿ ಗ್ರೀನ್ ಗಾಡಿ ಗ್ರೀನ್ ಗಾಡಿ ಅಲೌಡ್ ಇಲ್ಲ ಅನ್ನೋದೇ ನಮಗೆ ಗೊತ್ತಿಲ್ಲ ಸರ್. ಇಲ್ಲಿ ಇಲ್ಲಿ ವೈಟ್ ಬೋರ್ಡೇ ಓಡ್ತವೆ, ಗ್ರೀನ್ ಗಾಡಿ ಏನು ಇಲ್ಲ.
ಓನ್ಲಿ ವೈಟು ಖಾಕಿ ಹಾಕ್ಬೋದು, ಖಾಕಿ ವೈಟ್ ಹಾಕ್ಬೋದು ಸರ್. ಅದು ಬಿಟ್ಟು ಇನ್ನು ಎರಡು ಹಾಕ್ಲಾಕ ಬರೋದು.
ಈ ರೀತಿ ಈ ಕ್ವಿಕ್ ರೈಡ್ ಟ್ಯಾಕ್ಸಿ ಸರ್ವಿಸ್ ಸಂಸ್ಥೆ ಹೆಜ್ಜೆ ಹೆಜ್ಜೆಗೂ ನೆಲದ ಕಾನೂನನ್ನ ಮುರಿಯುತ್ತಿದೆ. ಅಲ್ಲದೆ ಕನ್ನಡಿಗರ ಉದ್ಯೋಗಕ್ಕೆ ಕತ್ತರಿ ಹಾಕ್ತಿದೆ. ಆದರೂ ನಮ್ಮ ಸಾರಿಗೆ ಇಲಾಖೆ ಮಾತ್ರ ಕಣ್ಮುಚ್ಚಿ ಕುಳಿತಿದೆ. ಯಾಕೆ? ಸಾಮಾನ್ಯ ಚಾಲಕರು ಸಣ್ಣ ಪುಟ್ಟ ತಪ್ಪು ಮಾಡಿದಾಗ ರಸ್ತೆ ಮಧ್ಯೆ ಗಾಡಿ ನಿಲ್ಲಿಸಿ ತಲೆಬುಡ ಇಲ್ಲದೆ ಫೈನ್ ಹಾಕುವ, ಗಾಡಿ ಸೀಸ್ ಮಾಡುವ ಆರ್ ಟಿ ಒ ಅಧಿಕಾರಿಗಳಿಗೆ ಇಂಥ ಅಕ್ರಮಗಳು ಯಾಕೆ ಕಣ್ಣಿಗೆ ಕಾಣಿಸ್ತಿಲ್ಲ? ಲಂಚದ ಮಹಿಮೆಯ? ಇದಕ್ಕೆ ಸಾರಿಗೆ ಸಚಿವರು ಉತ್ತರ ಕೊಡಲೇಬೇಕು. ಅಲ್ಲದೆ ಕರುನಾಡಿನ ಚಾಲಕರಿಗೆ ಆಗುತ್ತಿರುವ ಅನ್ಯಾಯಕ್ಕೆ ಕಡಿವಾಣ ಹಾಕಲೇಬೇಕು ಅನ್ನೋದು Vijaya Times ಆಗ್ರಹವಾಗಿದೆ. Kumar, Vijaya Times, Bengaluru.